If to have an order, there must be fairness. I agree with you, Dominic, we need a strong U N, but a strong U N requires a fair U N.
ಸ್ನೇಹಿತರೆ, Jammu Kashmir ದ ಪೆಹಲ್ಗಾಮ್ನಲ್ಲಿ ಮೊನ್ನೆ ದಾಳಿ ನಡೀತಲ್ವಾ ಉಗ್ರರಿಂದ. ಈ ಉಗ್ರರ ದಾಳಿಯಲ್ಲಿ ಭಾರತದ ಇಪ್ಪತ್ತ ಎಂಟು ಜನರು ಸಾವನ್ನಪ್ಪಿದ ನಂತರ ಆ ಸ್ಥಳಕ್ಕೆ Narendra Modi, Amit Shah, Rajnath Singh ಹೀಗೆ ಅನೇಕರು ಭೇಟಿಯನ್ನು ಕೊಟ್ಟು ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಪರಿಶೀಲಿಸಿದ್ರು. ಇನ್ನು Narendra Modi ಯವರು ಬಿಹಾರದ ನೆಲದಲ್ಲಿ ನಿಂತ್ಕೊಂಡು ಉಗ್ರರನ್ನ ಸದೆ ಬಡಿತೀವಿ, ಉಗ್ರರು ಯಾವುದೇ ಬಿಲದಲ್ಲಿ ಇದ್ರೂ ಕೂಡ ಅವರನ್ನ ಹಿಡಿದು ಹಿಡಿದು ನಾವು ಕೊಲ್ತೀವಿ ಅಥವಾ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ, ಅವರಿಗೆ ಕೊಡುವಂತಹ ಶಿಕ್ಷೆ ಇದೆಯಲ್ವಾ ಅದೆಷ್ಟು ಘನಘೋರವಾಗಿರುತ್ತೆ ಅಂತ ಅಂದ್ರೆ ಅದನ್ನು ಅವರು ಕನಸು ಮನಸ್ಸಲ್ಲಿ ಕೂಡ ನೆನೆಸಿರಲ್ಲ, ಆ ರೀತಿಯಾದ ಶಿಕ್ಷೆನ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಇನ್ನು Rajnath Singh ಅವರು ಕೂಡ ಇದೇ ರೀತಿಯ ಮಾತುಗಳನ್ನ ಹೇಳಿದ್ರು, ಬಿಡಲ್ಲ ಅವರನ್ನ ಅಂತ ಹೇಳಿ. ಇನ್ನು Amit Shah ಅವರು ಕೂಡ ಅಷ್ಟೇ, ಉಗ್ರರನ್ನ ಬಿಡುವಂತಹ ಮಾತೇ ಇಲ್ಲ, ಸತ್ತಂತಹ ಜನರಿಗೆ ನ್ಯಾಯ ಸಿಗಬೇಕು, ಅಲ್ಲಿ ತನಕ ನಾವು ಸುಮ್ಮನೆ ಇರಲ್ಲ ಅಂತ ಹೇಳಿ ಹೇಳಿದ್ರು. ಇನ್ನು Amit Shah ಅವರಂತೂ ಭಾರತದ ಪ್ರತಿಯೊಂದು ರಾಜ್ಯದಲ್ಲಿ ಯಾರೆಲ್ಲ ಪಾಕಿಸ್ತಾನಿ ಪ್ರಜೆಗಳಿದ್ದಾರಲ್ವಾ ಅವರನ್ನ ಈ ಕೂಡಲೇ ಅಲ್ಲಿಂದ ಹೊರ ಹಾಕಬೇಕು, ನಮ್ಮ ದೇಶದಿಂದ ಹೊರ ಹಾಕಬೇಕು, ಗಂಟು ಮೂಟೆನ ಕಟ್ಲಿಕ್ಕೆ ಹೇಳಿ ಅಂತ ಹೇಳಿ ಹೇಳಿದ್ದಾರೆ. ಇದರ ನಡುವೆ ಜೈಶಂಕರ್ ಅವರು ಕೂಡ ಆಗಾಗ ಪಿಓಕೆ ಅಥವಾ ಪಾಕ್ ಆಕ್ರಮಿತ ಕಾಶ್ಮೀರ ಆಗಿರಬಹುದು, Pakistan ಆಗಿರಬಹುದು, ಅಲ್ಲಿನ ಭಯೋತ್ಪಾದಕತೆ ಇದ್ರ ಬಗ್ಗೆ ಎಲ್ಲ ತುಂಬ ಸಲ ಮಾತಾಡ್ತಾ ಇರ್ತಾರೆ. ಇದೀಗ ಅವರು ಮಾತಾಡಿದಂತಹ ಒಂದು ವಿಡಿಯೋ ಮತ್ತೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅಂದ್ರೆ Pahalgam ಘಟನೆ ನಡೆದ ನಂತರ ಅದರಲ್ಲಿ ಅವ್ರು ಏನು ಹೇಳಿದಾರಂತ ಅಂದ್ರೆ Pakistan ದ ಪಿಓಕೆ ಅಕ್ರಮ ಆಕ್ರಮಣವನ್ನ ಖಂಡಿಸಿದ್ದಾರೆ. ನಮ್ಮ ವಿದೇಶಾಂಗ ಸಚಿವರಾದ ಜೈಶಂಕರ್ ಅವರು ರೈಸೀನಾ ಸಂವಾದದಲ್ಲಿ ವಿಶ್ವಸಂಸ್ಥೆಯ ದ್ವಿಮುಖ ನೀತಿಯನ್ನ ಓಪನ್ ಆಗಿ ಬಹಿರಂಗಪಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನಾವೆಲ್ಲರೂ ಕೂಡ ಸಾರ್ವಭೌಮತ್ವ ಮತ್ತು ಪ್ರಾದೇಶಿಕ ಸಮಗ್ರತೆಯ ಬಗ್ಗೆ ಮಾತನಾಡ್ತೀವಿ, ಇದು ಜಾಗತಿಕ ನಿಯಮಗಳ ಪ್ರಮುಖ ತತ್ವ ಮತ್ತು ಅಡಿಪಾಯ. ಎರಡನೇ ಮಹಾಯುದ್ಧದ ನಂತರ ಕಾಶ್ಮೀರದಲ್ಲಿ ಮತ್ತೊಂದು ದೇಶವು ಒಂದು ಪ್ರದೇಶದ ಮೇಲೆ ತುಂಬಾ ದೀರ್ಘಕಾಲದಿಂದಾಗಿ ಅಕ್ರಮವಾಗಿ ಆಕ್ರಮಣ ಮಾಡ್ಕೊಂಡಿದೆ, ಆಕ್ರಮಿಸಿಕೊಂಡಿದೆ. ಇದು ನಮ್ಮ ಭಾರತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂದ್ರೆ ಇವರು ಇಂಡೈರೆಕ್ಟ್ ಆಗಿ ಪಿಓಕೆ ಬಗ್ಗೆ ಮಾತನಾಡ್ತಾ ಇದ್ರು. ಇನ್ನು ನಾವು ಇದ್ರ ಕುರಿತು ವಿಶ್ವಸಂಸ್ಥೆಗೆ ಹೋದ್ವಿ, ಅಲ್ಲಿ ಆಕ್ರಮಣ ಅಂದ್ರೆ ಏನು ಅನ್ನೋದನ್ನೇ ತುಂಬಾ ವಿವಾದವನ್ನಾಗಿ ಮಾಡಲಾಯಿತು. ಹೀಗಾಗಿ ನಮಗೆ ಬಲವಾದ ವಿಶ್ವಸಂಸ್ಥೆ ಬೇಕು ಅನ್ನುವ ಅರ್ಥದಲ್ಲಿ ಜೈಶಂಕರ್ ಅವರು ಮಾತನಾಡಿದ್ರು. ಇದೀಗ ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
Let's take, give you a second example. Uh, we all speak of sovereignty and territorial integrity. All of us agree. Uh, it's a vital principle. It's the bedrock of global rules. After the Second World War, The longest standing illegal, uh, uh, I would say, presence, uh, occupation of a territory by another country pertains to India. What we saw in Kashmir. Now, we went to the U N. What was an invasion was made into a dispute. So the attacker and the victim were put on par. Who were the culpable parties? U K, Canada, Belgium, Australia, U S A. So, pardon me, I have some question marks on that whole order. Now, I can give you many more. We speak today of political interference. When the West goes out into other countries, it's apparently in pursuance of democratic freedoms. When other countries come into the West, it seems to have a very malign intention. So I think we need, if to have an order, there must be fairness. I agree with you, Dominic, we need a strong U N, but a strong U N requires a fair U N. A strong, uh, you know, a global order must have some, you know, some basic consistency of standards. You know, we have military coups to our east in Myanmar. They are no-no. We have them even more regularly to the west, you know where. They seem to be okay. So I, I would, I think it's important to audit the working of the world for the last eight decades and be honest about it, and to understand today that, uh, you know, the, the balances, the shareholdings in the world have changed. We need a different conversation. Uh, we need, uh, frankly, uh, uh, in that sense, a different order.